ಶತ, 100 ಶತಮಾನಗಳು ಅನ್ನುವುದು ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂಥ ವಿಷಯವಲ್ಲ. ಶತ ಅನ್ನೋ ಶಬ್ದ ಎಲ್ಲರ ಜೀವನದಲ್ಲಿ ಬರುವುದಿಲ್ಲ. ಅಪರೂಪಕ್ಕೊಬ್ಬರು ಅಂಥವರು. ಅಂತಹ ಮಾನ್ಯರಲ್ಲಿ ನಮ್ಮ ಕಾಸರಗೋಡಿನ ಮೃದಂಗ ವಿದ್ವಾನ ಶ್ರೀಯುತ ಬಾಬು ರೈ.
ನುಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣ ಶಾಲೆಯ. ರೂಢಿಪಾಲಕ ಪಂಚವಟ್ಯದ ಕಾಡಿನೊಳಗೆ ನುಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ. ಒಂದು ದಿನ ಅಲ್ಲಿರುವ ಋಷಿಗಳು ಒಂದೊಂದು ದಿನ.
ಇವರ ಜೀವನ ಆಧಾರಿತ ಕೃತಿ ನಿಮ್ಮ ಮುಂದೆ ಪ್ರತಿ ಭಾನುವಾರ ಬರಲಿದೆ. ನೋಡಿ, ಆನಂದಿಸಿ, ಆಶೀರ್ವದಿಸಿ.